ಹಾಯ್ ಫ್ರೆಂಡ್ಸ್, ಇವತ್ತೊಂದು ವೆರಿ ಇಂಟ್ರೆಸ್ಟಿಂಗ್ ಟಾಪಿಕ್ ಡಿಸ್ಕಸ್ ಮಾಡೋಣ. That is in vitro fertilization ಅಥವಾ IVF ಅಥವಾ test tube baby. Okay, so ಆನಂತರ ಇನ್ನೂ ಒಂದು ಅದರಲ್ಲಿ ಸಬ್ ಟಾಪಿಕ್ ಇದೆ, ಇಕ್ಸಿ ಅಂತೇಳಿ, ಇಂಟ್ರಾ ಸೈಟೋಪ್ಲಾಸ್ಮಿಕ್ ಸ್ಪರ್ಮ್ ಇಂಜೆಕ್ಷನ್ ಅಂತೇಳಿ. ಓಕೆ, ಸೊ ಇದರಲ್ಲಿ ಸಾಕಷ್ಟು ಕನ್ಫ್ಯೂಷನ್ಗಳಿದೆ. ಈ ಮೊದಲು ನಾನು IUI ಎಂದರೇನು ಅಂತೇಳಿ ನಾನೊಂದು ವಿಡಿಯೋ ಮಾಡಿದ್ದೆ, ಬಹಳ ವೈರಲ್ ಆಗಿದೆ ಕೂಡ. ಸೊ ತಮಗೆ IUI ಮತ್ತು IVF ನಡುವ ಕನ್ಫ್ಯೂಷನ್ ಇದ್ರೆ ದಯವಿಟ್ಟು ಮೊದಲು ಆ ವಿಡಿಯೋ ನೋಡ್ರಿ. IUI ಎಂದರೇನು ಅಂತೇಳಿ ಯೂಟ್ಯೂಬಲ್ಲಿ ತಮಗೆ ಸಿಗ್ತದೆ. ಸೊ ಇದು ಎರಡನೇ ಹಂತ, IVF ಎಂದ್ರೇನು ಮತ್ತು ಇಕ್ಸಿ ಅಂದ್ರೆ ಏನಂತೇಳಿ. ಓಕೆ, ಸಾಕಷ್ಟು ಕಾರಣಗಳಿಂದ ನಾವು IVF ಮಾಡಬೇಕಾಗ್ತದೆ. ತಮಗೆ ನ್ಯಾಚುರಲಿ ಪ್ರೆಗ್ನೆನ್ಸಿ ಆಗದಿದ್ದಾಗ ಅಥವಾ IUI fail ಆದಾಗ ನಾವು ಇದನ್ನ ಕೆಲವೊಂದು ಸಾರಿ ನಾವು ಅನ್ಎಕ್ಸ್ಪ್ಲೇನ್ಡ್ ಇನ್ಫರ್ಟಿಲಿಟಿ ಅಂತ ಕೂಡ ಹೇಳ್ತೀವಿ. ಆನಂತರ ಟ್ಯೂಬಲ್ಲಿ ಏನಾದರೂ ಸಮಸ್ಯೆ ಇದ್ರೆ, ಸೊ ಹೆಂಗಸರಿಗೆ ಕೆಲವೊಮ್ಮೆ ಟ್ಯೂಬ್ಗಳಲ್ಲಿ ಬ್ಲಾಕ್ ಇರ್ತದೆ ಅಥವಾ ಬೇರೆ ಏನೋ ಕಾರಣದಿಂದ ಟ್ಯೂಬ್ ಉದಾಹರಣೆಗೆ ಎಕ್ಟೋಪಿಕ್ ಆಗಿ ಟ್ಯೂಬ್ ತೆಗೆದಿರ್ತೀವಿ, ಅಥವಾ ಕೆಲವೊಮ್ಮೆ ಹೈಡ್ರೋಸ್ಯಾಲ್ಪಿಂಗ್ಸ್ ಅಂತ ಆದಾಗ ಟ್ಯೂಬ್ನ ನಾವು ಡಿ ಲಿಂಕ್ ಅಂತ ಮಾಡಿರ್ತೀವಿ. ಆ ಸಮಯಗಳಲ್ಲಾದರೂ ಅಥವಾ ಎಗ್ ಪ್ರೊಡ್ಯೂಸ್ ಮಾಡ್ತಕ್ಕಂಥ ಕೆಪಾಸಿಟಿ ಕಡಿಮೆ ಆಗಿ ನಾವು ಹೆಚ್ಚಿನ ರಿಸಲ್ಟ್ ಎಕ್ಸ್ಪೆಕ್ಟ್ ಮಾಡಬೇಕಾದ್ರೆ ನಾವು IVF ಅಂತ ಡಿಸೈಡ್ ಮಾಡಿರ್ತೀವಿ. ಸೊ ಕಾರಣ ಏನೇ ಇರಲಿ, ನಾವು IVF ಇದು ಏನು ಪ್ರಕ್ರಿಯೆ ಅಂತ ನಾವು ಫಸ್ಟ್ ತಿಳ್ಕೊಳ್ಳೋಕೆ ಪ್ರಯತ್ನ ಮಾಡೋಣ. ಓಕೆ, ಸೊ ಮೊಟ್ಟ ಮೊದಲನೇದಾಗಿ ಈ ಪ್ರಕ್ರಿಯೆ ಹೇಗೆ ಪ್ರಾರಂಭ ಆಗ್ತದೆ ಅಂದರೆ, ತಾವು ಮುಟ್ಟಾದ ಎರಡನೇ ದಿವಸನೋ ಮೂರನೇ ದಿವಸನೋ ತಮ್ಮ IVF specialist ಹತ್ರ ಹೋಗ್ತೀರಿ. ಸೊ ಅವರು ನಿಮಗೆ ಒಂದು ಟ್ರಾನ್ಸ್ ವಜೈನಲ್ ಸ್ಕ್ಯಾನ್ ಮಾಡ್ತಾರೆ. ಮಾಡಿ ಅದರಲ್ಲಿ ಆಂಟ್ರಲ್ ಫಾಲಿಕ್ಯುಲರ್ ಕೌಂಟ್ ಅಂತ ಕೌಂಟ್ ಮಾಡ್ತಾರೆ, AFC ಅಂತ. ಸೊ ಓಕೆ, AFC ಚೆನ್ನಾಗಿದೆ, ತಮ್ಮ ಯೂಟ್ರಸ್ ಚೆನ್ನಾಗಿದೆ ಅಂತ ಒಂದು ಸಾರಿ ತಾವು ನಿರ್ಧಾರ ಮಾಡಿದ್ಮೇಲೆ ತಮಗೆ ಮಾತ್ರೆಗಳು ಮತ್ತು ಇಂಜೆಕ್ಷನ್ಗಳು, ಸೊ ಹ್ಯೂಮನ್ ಗೊನಡೋಟ್ರೋಪಿನ್ ಹಾರ್ಮೋನ್ಸ್ ಅಂತ ಇರ್ತದೆ, ಫಾಲಿಕಲ್ ಸ್ಟಿಮ್ಯುಲೇಟಿಂಗ್ ಹಾರ್ಮೋನ್ಸ್ ಅಂತ ಇರ್ತಾರೆ, ಇವನ್ ಹೈಲಿ ಪ್ಯೂರಿಫೈಡ್ FSH, LH ಅಂತೆಲ್ಲ ಇಂಜೆಕ್ಷನ್ಗಳಿರ್ತದೆ. ತಮ್ಮ ವೈದ್ಯರು ಅದನ್ನು ಕೊಡ್ತಾರೆ. ಸೊ ತಾವು ಮುಟ್ಟಾದ ಎರಡನೇ ದಿವಸದಿಂದನೋ ಮೂರನೇ ದಿವಸದಿಂದನೋ ತಾವು ಇಂಜೆಕ್ಷನ್ಗಳನ್ನ ತಗೊಳ್ಳೋಕ್ಕೆ ಪ್ರಾರಂಭ ಮಾಡ್ತೀವಿ. ಈ ಇಂಜೆಕ್ಷನ್ಗಳು ಟಿಪಿಕಲಿ ಸುಮಾರು 7ರಿಂದ 12ನೇ ದಿವಸದವರೆಗೂ ನಾವು ಕೊಡ್ತೀವಿ. ಓಕೆ, ಸೊ ಈ ಇಂಜೆಕ್ಷನ್ಗಳು ತಗೊಳ್ಬೇಕಾದ್ರೆ ತಾವು ಪ್ರತಿ 3 ದಿವಸಕ್ಕೋ 5 ದಿವಸಕ್ಕೋ ತಮ್ಮನ್ನ ವೈದ್ಯರು ಕರೆದು ಅಗೇನ್ ಮತ್ತೆ ಸ್ಕ್ಯಾನ್ ಮಾಡಿ ನೋಡ್ತಾರೆ. ಅಂದರೆ ಫಾಲಿಕ್ಯುಲರ್ ಡೆವಲಪ್ಮೆಂಟ್, ಈ ಅಂಡಾಣು ಉತ್ಪತ್ತಿ ಚೆನ್ನಾಗಿದೆಯಾ ಇಲ್ಲ, ಕಡಿಮೆ ಕಡಿಮೆ ಇದ್ದರೆ ಡೋಸ್ ಜಾಸ್ತಿ ಮಾಡ್ತಾರೆ ಅಥವಾ ಜಾಸ್ತಿ ಇದ್ದರೆ ಡೋಸನ್ನು ಕಡಿಮೆ ಮಾಡ್ತಾರೆ. ಸೊ ಈ ಥರ ನಾವು ಅಡ್ಜಸ್ಟ್ ಮಾಡ್ಕೊತ ಹೋಗ್ತೀವಿ. ಸೊ ಒಂದು ಸಾರಿ ನಮಗೆ ಇಲ್ಲ ಚೆನ್ನಾಗಿ ಬಂದಿದೆ, ಫಾಲಿಕಲ್ಸ್ ಚೆನ್ನಾಗಿ ಬಂದವೆ ಅಂದರೆ ನಮಗೆ ಹೆಚ್ಚಿನ ಪ್ರಮಾಣದಲ್ಲಿ ಎಗ್ಗಳು ಸಿಗ್ತದೆ ಅಂತ ಕನ್ಫರ್ಮ್ ಆದಮೇಲೆ ನಾವೊಂದು ಟ್ರಿಗ್ಗರ್ ಅಂತ ಕೊಡ್ತೀವಿ. ಸೊ ಏನಿದು ಟ್ರಿಗ್ಗರ್ ಅಂದರೆ, ಎಗ್ ರಿಲೀಸ್ ಆಗೋಕೆ ಅಥವಾ ಅಲ್ಲಿ ಒಳಗಡೆ ಕೆಮಿಕಲ್ ಪ್ರಕ್ರಿಯೆ ಆಗಿ ಎಗ್ ಹೊರಗಡೆ ರಿಲೀಸ್ ಆಗೋಕೆ ತಯಾರು ಇರ್ತಕ್ಕಂಥ ಒಂದು ಪರಿಸ್ಥಿತಿನ ತಂದಿರ್ತದೆ. ಆ ಟ್ರಿಗ್ಗರ್ ಕೊಟ್ಟು ಸುಮಾರು 36 ಗಂಟೆಗಳ ನಂತರ ನಾವು ಎಗ್ಗಳನ್ನ ಹೊರಗಡೆ ತೆಗಿತೀವಿ. Okay, it's called oocyte retrieval ಅಂತ ಹೇಳ್ತೀವಿ. ತಮಗೆ ಯೂಶ್ವಲಿ ಆ ಸಮಯದಲ್ಲಿ ಏನು ತಿನ್ನದೆ, ಏನು ತಗೊಳ್ಳಾರ್ದೆ ಆಸ್ಪತ್ರೆಗೆ ಬರಕ್ಕೆ ಹೇಳಲಾಗ್ತದೆ. ಆನಂತರ ಆ ಸಮಯದಲ್ಲಿ ನಿಮ್ಮನ್ನು ಅಡ್ಮಿಟ್ ಮಾಡಿಕೊಂಡು ಅನಸ್ತೀಶಿಯಾದಲ್ಲಿ ಟ್ರಾನ್ಸ್ವಜೈನಲ್ ಸ್ಕ್ಯಾನ್ ಮಾಡಿ, ಒಂದು ನೀಡಲ್ ಇರ್ತದೆ, ಊಸೈಟ್ ರಿಟ್ರೀವಲ್ ನೀಡಲ್ ಅಂತ ಹೇಳ್ತೀವಿ ನಾವು ಅದಕ್ಕೆ. ಸೊ ಆ ನೀಡಲನ್ನು ಯೋನಿ ದ್ವಾರದ ಮೂಲಕ ಒಳಗಡೆ ಪಾಸ್ ಮಾಡಿ ಎಲ್ಲ ಎಗ್ಗಳನ್ನು ರಿಟ್ರೀವ್ ಮಾಡ್ತೀವಿ, ಅಂದರೆ ಹೊರಗಡೆ ತೆಗಿತೀವಿ. ಓಕೆ, ಸೊ ಎರಡೂ ಕಡೆ ಅಂದರೆ ಲೆಫ್ಟ್ ಸೈಡ್ ಮತ್ತು ರೈಟ್ ಸೈಡ್ ಎರಡೂ ಕಡೆ ಓವರಿಯಿಂದನೂ ಫಾಲಿಕಲ್ಸ್ನ ತೆಗಿತಾರೆ. ಆನಂತರ ಏನಾಗ್ತದೆ, ಎಂಬ್ರಿಯಾಲಜಿಸ್ಟ್ ಅಂತ ಇರ್ತಾರೆ, ಅವರು ಸ್ಪೆಷಲಿಸ್ಟು. ಅವರು ಮೈಕ್ರೋಸ್ಕೋಪಲ್ಲಿ ಎಷ್ಟು ಎಗ್ಗಳು ಬಂದಿದೆ ಅದನ್ನೆಲ್ಲ ಒಂದೊಂದೊಂದು ಸೆಪ್ರೇಟ್ ಮಾಡ್ಕೊಂತಾರೆ. ಒಂದು ಪೆಟ್ರಿ ಡಿಶ್ ಅಂತ ಇರ್ತದೆ, ಆ ಪೆಟ್ರಿ ಡಿಶಲ್ಲಿ ಒಂದು ಸ್ಪೆಷಲ್ ಲಿಕ್ವಿಡ್ ಇರ್ತದೆ. ಆ ಲಿಕ್ವಿಡಲ್ಲಿ ನಿಮ್ಮ ಎಗ್ಗಳನ್ನ ಕಲೆಕ್ಟ್ ಮಾಡಲಾಗ್ತದೆ. ಸೊ ಒಂದು ಸಾರಿ ಎಗ್ಗಳು ಬಂದ ಮೇಲೆ ಕ್ವಾಲಿಟಿ ನಿರ್ಧಾರ ಆಗ್ತದೆ. ಯಾವ್ಯಾವ ಎಗ್ಗಳು, ಎಲ್ಲ ಎಗ್ಗಳು ಚೆನ್ನಾಗಿರ್ಬೇಕಂತ ಏನು ರೂಲ್ಸ್ ಇಲ್ಲ. ಒಂದೊಂದ್ಸಲ something called as empty follicle syndrome ಅಂತ ಹೇಳ್ತೀವಿ. ನೋಡೋಕೇನೋ ಫಾಲಿಕಲ್ ಬಹಳ ಚೆನ್ನಾಗಿ ಕಾಣಿಸ್ತದೆ, ಬಟ್ ಒಳಗಡೆ ಎಗ್ ಇರೋದಿಲ್ಲ. ಓಕೆ, ಎಗ್ ಕ್ವಾಲಿಟಿ ಚೆನ್ನಾಗಿರೋದಿಲ್ಲ. ಸೊ ಆ ಸಂದರ್ಭದಲ್ಲಿ ನಾವು ಆ ಎಗ್ಗಳನ್ನ ಡಿಸ್ಕಾರ್ಡ್ ಮಾಡಬೇಕಾಗ್ತದೆ. ಕೆಲವೊಮ್ಮೆ ಆಗ್ತದೆ, but it can happen. Okay, so embryologist ಏನು ಮಾಡ್ತಾರೆ, ನಿಮ್ಮ ಎಗ್ಗಳನ್ನ ಒಂದು ಪೆಟ್ರಿ ಡಿಶಲ್ಲಿ ಇಟ್ಟು ಅದನ್ನೆಲ್ಲ ಕ್ವಾಲಿಟಿ ಚೆನ್ನಾಗಿರೋ ಎಗ್ಗಳನ್ನ ಸೆಪರೇಟ್ ಮಾಡ್ತಾರೆ ಮತ್ತು ಚೆನ್ನಾಗಿರದೇ ಇರತಕ್ಕಂಥ ಎಗ್ಗಳನ್ನ ಸೆಪರೇಟ್ ಮಾಡ್ತಾರೆ. ಆ ನಂತರ ಆಗೋ ಪ್ರಕ್ರಿಯೆನೇ ಇಕ್ಸಿ ಅಥವಾ ನ್ಯಾಚುರಲ್ IVF ಕೂಡ ಕೆಲವರು ಮಾಡ್ತಾರೆ. ಬಟ್ ಈಗ ಹೆಚ್ಚು ಕಡಿಮೆ ಎಲ್ಲರೂ ಇಕ್ಸಿ ಮಾಡೋದ್ರಿಂದ ನಾನು ನಿಮಗೆ ಇಕ್ಸಿ ಅಂದ್ರೆ ಏನು ಅಂತ ಹೇಳ್ತೀನಿ. ಸೊ ಈಗಾಗಲೇ ತಮ್ಮ ಹಸ್ಬೆಂಡ್, ತಮ್ಮ ಸಂಗಾತಿಯ ಸ್ಪರ್ಮನ ಕಲೆಕ್ಷನ್ ಮಾಡಲಾಗಿರ್ತದೆ. ಅದನ್ನು ಕೂಡ ವಾಶ್ ಮೀಡಿಯಾದಲ್ಲಿ ಹಾಕಿ ವಾಶ್ ಮಾಡಿ ಸ್ಪರ್ಮ್ಗಳನ್ನ ರೆಡಿ ಇಟ್ಟಿರ್ತಾರೆ. ಸೊ ಎಂಬ್ರಿಯಾಲಜಿಸ್ಟ್ ಏನು ಮಾಡ್ತಾರೆ, ಒಂದು ವೆರಿ ಇಕ್ಸಿ ಮಷೀನ್ ಅಂತಲೇ ಬರ್ತದೆ. ಆ ಮೈಕ್ರೋಸ್ಕೋಪಲ್ಲಿ ನೋಡ್ತಾ ಒಂದೊಂದು ಎಗ್ನ ಅವರು ಸ್ಟೇಬಿಲೈಸ್ ಮಾಡಿ, ಒಂದು ಮೈಕ್ರೋಸ್ಕೋಪಿಕ್ ಸ್ಟೇಬಿಲೈಸರ್ಸ್ ಅಂತ ಇರ್ತಾರೆ, ಮೈಕ್ರೋಸ್ಕೋಪಿಕ್ ಹೋಲ್ಡರ್ ಬರ್ತದೆ. ಆ ಹೋಲ್ಡರಲ್ಲಿ ಇಟ್ಟು ಸ್ಪರ್ಮನ್ನ ಬೇರೆ ಒಂದು ನೀಡಲಲ್ಲಿ, ತುಂಬ ಚಿಕ್ಕದಾಗಿರ್ತಕ್ಕಂಥ ನೀಡಲ್, ಅಂದರೆ ಸ್ಪರ್ಮ್ ನಮಗೆ ಕಣ್ಣಿಗೆ ಕಾಣಲ್ಲ, ಸೊ ಆ ಮೈಕ್ರೋಸ್ಕೋಪಿಕ್ ನೀಡಲ್ನ ಒಂದೊಂದು ತಗೊಂಡು ಎಗ್ಗಲ್ಲಿ ಇಂಜೆಕ್ಟ್ ಮಾಡಲಾಗ್ತದೆ, ಅಂದರೆ ಎಗ್ಗಲ್ಲಿ ಸೇರಿಸಲಾಗ್ತದೆ. ಒಂದು ಎಗ್ಗಿಗೆ ಒಂದು ಸ್ಪರ್ಮನ್ನ ಸೇರಿಸಲಾಗ್ತದೆ. ಸೊ ಇದನ್ನ ನಾವು ಈಗ ಫರ್ಟಿಲೈಸ್ಡ್ ಎಗ್ ಅಂತ ಕರಿತೀವಿ. ಓಕೆ, ಸೊ ಇದನ್ನ ಅಗೈನ್ ಮತ್ತೆ ಸೆಪರೇಟ್ ಪೆಟ್ರಿ ಡಿಶ್ಗಳಲ್ಲಿ ಹಾಕಿ ಇದನ್ನ ಇನ್ಕ್ಯುಬೇಷನ್ಗೆ ಅಂತ ಇಡ್ತಾರೆ. ಒಂದು ಸ್ಪೆಷಲ್ ಮಷೀನ್ ಇರ್ತದೆ. ಆ ಮಷೀನಲ್ಲಿ ಆ ಕಾರ್ಬನ್ ಡೈಆಕ್ಸೈಡ್ ಮೂಲಕ ಒಳ್ಳೆಯ ಸರಿಯಾದ ಟೆಂಪ್ರೇಚರ್ ಮೇಂಟೈನ್ ಮಾಡಿ ಅದನ್ನು ಇನ್ಕ್ಯುಬೇಷನ್ಗೆ ಇಡಲಾಗ್ತದೆ. ಸೊ ಇದು 3 ದಿವಸ ಆದಮೇಲೆ ಒಂದ್ಸಲ ತೆಗೆದು ನೋಡ್ತಾರೆ. ಓಕೆ, ಸೊ ಮೂರನೇ ದಿವಸ ಡೇ 3 ಎಂಬ್ರಿಯೋ ಅಂತ ಕರಿತೀವಿ. ಆ ಸಮಯದಲ್ಲಾಗಲೇ ಆಲ್ರೆಡಿ ಭ್ರೂಣಗಳು ತಯಾರಾಗಿರ್ತವೆ. ಓಕೆ, ಸೊ ಅಗೇನ್ ಅದನ್ನು ಗ್ರೇಡ್ ಮಾಡಲಾಗ್ತದೆ. ಎಂಬ್ರಿಯಾಲಜಿಸ್ಟ್ ಅವರು ಗ್ರೇಡ್ 1, ಗ್ರೇಡ್ 2, ಗ್ರೇಡ್ A, 1A ಆ ಥರ, ಅಂದರೆ ಒಳ್ಳೆ ಎಗ್ ಇರ್ತಕ್ಕ ಒಳ್ಳೆ ಭ್ರೂಣಗಳನ್ನು ಗ್ರೇಡ್ 1A ಅಥವಾ 1B ಅಥವಾ 1AA ಈ ಥರ ಗ್ರೇಡಿಂಗ್ ಮಾಡಲಾಗ್ತದೆ. <clears throat> So grading ಆದ ನಂತರ ಅಗೇನ್ ಈ ಎಂಬ್ರಿಯೋನ್ನ ನೀವು ಮೂರನೇ ದಿವಸನೇ ಟ್ರಾನ್ಸ್ಫರ್ ಮಾಡಬೇಕಾ ಅಥವಾ ಐದನೇ ದಿವಸದವರೆಗೂ ಬ್ಲಾಸ್ಟೋಸಿಸ್ಟ್ವರೆಗೆ ಬಿಡಬೇಕಾ ಅನ್ನೋದನ್ನ ಎಂಬ್ರಿಯಾಲಜಿಸ್ಟ್ ನಿರ್ಧಾರ ಮಾಡ್ತಾರೆ. ಓಕೆ, ಅದಕ್ಕೆ ಸಾಕಷ್ಟು ಕ್ರೈಟೀರಿಯಾಗಳಿದೆ. ಸೊ ನಿಮ್ಮ ವೈದ್ಯರು ಈಗ ಆಲ್ರೆಡಿ ತಮಗೆ ಡೀಟೇಲ್ ಆಗಿ ಚರ್ಚೆ ಮಾಡ್ತಾರೆ, ನಿಮಗೆ ಮೂರನೇ ದಿವಸ ಟ್ರಾನ್ಸ್ಫರ್ ಮಾಡ್ತೀವೋ ಅಥವಾ ಐದನೇ ದಿವಸ ಟ್ರಾನ್ಸ್ಫರ್ ಮಾಡ್ತೀವೋ ಅಂತೇಳಿ. ಸೊ ಉದಾಹರಣೆಗೆ ಇದನ್ನ ಐದನೇ ದಿವಸ ಟ್ರಾನ್ಸ್ಫರ್ ಮಾಡೋದಿದ್ರೆ ಐದನೇ ದಿವಸದವರೆಗೂ ಅದನ್ನ ವೇಟ್ ಮಾಡಿ ಐದನೇ ದಿವಸಕ್ಕೆ ಅದನ್ನ ಇಲ್ಲ ಫ್ರೀಸ್ ಮಾಡ್ತಾರೆ, ಇಲ್ಲದ್ರೆ ಫ್ರೆಶ್ ಟ್ರಾನ್ಸ್ಫರ್ ಮಾಡ್ತಾರೆ. ಸೊ ಎರಡು ಪ್ರಕ್ರಿಯೆನಾಗಿ ಏನು ಬೇರೆ ಬೇರೆ ಆಗ್ತದೆ. ಫ್ರೆಶ್ ಎಂಬ್ರಿಯೋ ಟ್ರಾನ್ಸ್ಫರ್ ಮಾಡಬೇಕಾದ್ರೆ ಏನು ಮಾಡ್ತಾರೆ, ಈಗ ಆಲ್ರೆಡಿ ನಿಮಗೆ ಎಗ್ನ ತಗೊಂಡಿರ್ತಾರಲ್ಲ, ಈ ನೆಕ್ಸ್ಟ್ ಟ್ರಾನ್ಸ್ಫರ್ ಮಾಡೋಕ್ಕೆ ಪ್ರೊಜೆಸ್ಟ್ರಾನ್ಗಳನ್ನು ಪ್ರಾರಂಭ ಮಾಡಿರ್ತೀವಿ. ಇಂಜೆಕ್ಷನ್ಗಳಾಗಲಿ ಅಥವಾ ಟ್ಯಾಬ್ಲೆಟ್ಗಳಾಗಲಿ ಅಥವಾ ಜೆಲ್ ಕೂಡ ಬರ್ತದೆ ಪ್ರೊಜೆಸ್ಟ್ರಾನ್. ಸೊ ಈ ಜೆಲ್ಲನ್ನು ಪ್ರಾರಂಭ ಮಾಡಿ ಮೂರನೇ ದಿವಸನೋ ಅಥವಾ ಐದನೇ ದಿವಸನೋ ಎಂಬ್ರಿಯೋಗಳನ್ನು ಟ್ರಾನ್ಸ್ಫರ್ ಮಾಡಲಾಗ್ತದೆ. ಟ್ರಾನ್ಸ್ಫರ್ ಮಾಡಿದ್ಮೇಲೆ ನಿಮಗೆ ಪ್ರೊಜೆಸ್ಟ್ರಾನ್ ಮಾತ್ರೆಗಳು, ಈಸ್ಟ್ರೋಜನ್ ಮಾತ್ರೆಗಳು, ಫೋಲಿಕ್ ಆಸಿಡ್ ಮಾತ್ರೆಗಳು ಮತ್ತು ಇತ್ಯಾದಿ ಮಾತ್ರೆಗಳನ್ನ ಪ್ರಾರಂಭ ಮಾಡ್ತಾರೆ. ಸೊ ಇದಾದ ಸುಮಾರು 12ರಿಂದ 15 ಅಥವಾ 18ನೇ ದಿನಕ್ಕೆ ನಿಮಗೆ ಪ್ರೆಗ್ನೆನ್ಸಿ ಟೆಸ್ಟ್ ಮಾಡಲಾಗ್ತದೆ. ಓಕೆ, ಸೊ ಅವಾಗ ಬೀಟಾ HCG level ನೋಡಿಕೊಂಡು ಇದು ಪಾಸಿಟಿವ್ ನೆಗೆಟಿವ್ ಅಂತ ನಿರ್ಧಾರ ಆಗ್ತದೆ. So this is about fresh embryo transfer. ಈಗ ಫ್ರೋಸನ್ ಎಂಬ್ರಿಯೋ ಟ್ರಾನ್ಸ್ಫರ್ ಅಂದ್ರೆ ಏನಂತ ಸ್ವಲ್ಪ ತಿಳ್ಕೊಳ್ಳೋಣ. ಈಗ ಈ ಮೊದಲು ಕೂಡ ಅಗೇನ್ ನಾನೊಂದು ವಿಡಿಯೋ ಮಾಡಿದ್ದೆ, ಏನಂತಂದ್ರೆ <clears throat> ಈ ಎಗ್ ಮತ್ತು ಎಂಬ್ರಿಯೋ ಫ್ರೀಸಿಂಗ್ ಅಂದ್ರೆ ಏನು ಅಂತಂದೇಳಿ. ಓಕೆ, ಸೊ ಈ ಕೆಲವು ಸಂದರ್ಭಗಳಲ್ಲಿ ನಾವು ಫ್ರೆಶ್ ಎಂಬ್ರಿಯೋ ಟ್ರಾನ್ಸ್ಫರ್ ಮಾಡೋದಿಲ್ಲ ಅಥವಾ ಮಾಡೋಕ್ಕಾಗೋದಿಲ್ಲ ಅಂತ ಸಂದರ್ಭಗಳಲ್ಲಿ ಈ ಲಿಕ್ವಿಡ್ ನೈಟ್ರೋಜನ್ ಅಲ್ಲಿ ಒಂದು ವಿಶೇಷ ಪ್ರಕ್ರಿಯೆ ಮೂಲಕ ಈ ಭ್ರೂಣಗಳನ್ನ ಫ್ರೀಸ್ ಮಾಡಲಾಗ್ತದೆ. ಈ ಫ್ರೀಸ್ ಮಾಡತಕ್ಕಂಥ ಭ್ರೂಣಗಳು ಎಷ್ಟು ವರ್ಷಗಳು ಕೂಡ ಇಡಬಹುದು ನಾವು. Okay, again it's a special technique and technology. So ಈ ಭ್ರೂಣಗಳನ್ನ ಫ್ರೀಸ್ ಮಾಡಿ ಇಟ್ಟಿರ್ತೀವಿ ನಾವು. ಈ ಸೈಕಲಲ್ಲಿ ಟ್ರಾನ್ಸ್ಫರ್ ಮಾಡ್ತಾ ಇಲ್ಲ, ಈ ಎಂಬ್ರಿಯೋಗಳನ್ನ ಫ್ರೀಸ್ ಮಾಡಿ ಇಟ್ಟಿರ್ತೀವಿ. ಆ ನಂತರ ನೆಕ್ಸ್ಟ್ ಸೈಕಲಲ್ಲಿ ನಾವೇನ್ ಮಾಡ್ತೀವಿ ಅಂದ್ರೆ ಮತ್ತೆ ಅಗೇನ್ ಮುಟ್ಟಾದ 2 ಅಥವಾ 3ನೇ ದಿವಸ ಆ ಸಮಯದಲ್ಲಿ ಕೇವಲ ಮಾತ್ರೆಗಳನ್ನು, ಈಸ್ಟ್ರೋಜನ್ ಮತ್ತು ಪ್ರೊಜೆಸ್ಟ್ರಾನ್ ಮಾತ್ರೆಗಳನ್ನು ಪ್ರಾರಂಭ ಮಾಡಿ ಎಂಡೋಮೆಟ್ರಿಯಂ 8 ಮಿಲಿಮೀಟರು 9 ಮಿಲಿಮೀಟರು ಬಂದಾಗ ಟ್ರಿಪಲ್ ಲೈನ್ ಅಂತ ಹೇಳ್ತೀವಿ ನಾವು. ಆ ಟ್ರಿಪಲ್ ಲೈನ್ ಬಂದಾಗ ಈ ಫ್ರೀಸ್ ಮಾಡಿರ್ತಕ್ಕಂಥ ಎಂಬ್ರಿಯೋಗಳನ್ನು ಥಾ ಅಂತ ಹೇಳ್ತೀವಿ. ಅಂದರೆ ಅದನ್ನು ಮತ್ತೆ ನಾರ್ಮಲ್ ಟೆಂಪ್ರೇಚರಿಗೆ ತಗೊಂಬಂದು ಅದನ್ನು ನಿಮ್ಮ ಗರ್ಭಚೀಲದಲ್ಲಿ ಹಾಕಲಾಗ್ತದೆ. ಅದಕ್ಕೆ ನಾವು ಫ್ರೋಸನ್ ಎಂಬ್ರಿಯೋ ಟ್ರಾನ್ಸ್ಫರ್ ಅಂತ ಹೇಳ್ತೀವಿ. ಓಕೆ, FET ಅಂತ ಹೇಳ್ತೀವಿ. ಸೊ ಇದು ಪ್ರಕ್ರಿಯೆ. ಸೊ ಕೆಲವು ಕ್ವೆಶನ್ಗಳು ಎಲ್ಲರೂ ಕೇಳೋದೇನೆಂದರೆ, ನಾವು ಈ IVF ಸಂದರ್ಭದಲ್ಲಿ ಲೀವ್ ಹಾಕಬೇಕಾ, ನಾವು ಕೆಲಸ ಮಾಡಬಾರ್ದಾ, ರೆಸ್ಟ್ ಮಾಡಬೇಕಾ, ಏನೇನು ಮಾಡ್ಬೋದು, ಏನೇನು ತಿನ್ಬೋದು ಅಂತ ಹೇಳ್ತಾರೆ. ಈ ಮೊದಲು ಆ್ಯಕ್ಚುಲಿ ಎಲ್ಲರ ಮನೆಗಳಲ್ಲೂ ರೆಫ್ರಿಜರೇಟರ್ ಇರಲಿಲ್ಲ ಅಥವಾ ಕರೆಂಟ್ ಹೋಗೋ ಸಾಧ್ಯತೆಗಳಿರ್ತಿದ್ವು. ಹಾಗಾಗಿ IVF ಸ್ಪೆಷಲಿಸ್ಟ್ಗಳು ಈಗಲೂ ಕೆಲವ್ರು ಮಾಡ್ತಾರೆ, but most of the IVF ಸ್ಪೆಷಲಿಸ್ಟ್ಗಳು ಆ ಥರ ಮಾಡೋದಿಲ್ಲ. ಏನಂದರೆ ಇಂಜೆಕ್ಷನ್ಗಳನ್ನ ನಿಮ್ಗೆ ಕೊಟ್ಟು ಕಳಿಸ್ಬಿಡ್ತಾರೆ. ಮೊದಲು ಆಗ ಮಾಡ್ತಿರಲಿಲ್ಲ, ಅವರು ಆಸ್ಪತ್ರೆಯಲ್ಲೇ ಇಟ್ಕೊಂಡು ಪ್ರತಿದಿನ ತಾವೇ ಇಂಜೆಕ್ಷನ್ ಕೊಡ್ತಾ ಇದ್ರು. ಓಕೆ, ಸೊ ಈಗ ಕಾಲ ಬದಲಾಗಿದೆ, ಎಲ್ಲರ ಮನೆಗಳಲ್ಲೂ ರೆಫ್ರಿಜರೇಟರ್ಗಳಿದೆ, ಕರೆಂಟ್ ಕೂಡ ಜಾಸ್ತಿ ಹೋಗೋದಿಲ್ಲ, ಅದರ ಟೆಂಪ್ರೇಚರ್ ಮೇಂಟೈನ್ ಸರಿಯಾಗಿ ಆಗ್ತಿರೋದ್ರಿಂದ ತಾವು ಇಂಜೆಕ್ಷನ್ಗಳನ್ನ ತಮ್ಮ ಲೋಕಲ್ ಮನೆ ಸಮೀಪ ಯಾರಾದರೂ ವೈದ್ಯರಿದ್ರೆ ಅವ್ರ ಹತ್ರ ಡೈಲಿ ಇಂಜೆಕ್ಷನ್ಗಳು ತಗೋಬೋದು. ಮಾನಿಟರಿಂಗ್ ಕರೆದಾಗ ಮಾತ್ರ ತಾವು ಹೋಗ್ಬೇಕು. ಸೊ ನಾವು ನಡೆದಾಡದೇ ಬಾರ್ದ, ಟೋಟಲಿ ರೆಸ್ಟ್ ಮಾಡ್ಬೇಕನ್ನೋ ಹಾಗೇನಿಲ್ಲ. ತಾವು ಡೇ ಟು ಡೇ ಎಲ್ಲ ಕೆಲಸಗಳನ್ನ IVF ಸಮಯದಲ್ಲಿ ಮಾಡ್ಬೋದು. ಓಕೆ, ಸೊ ಟ್ರಾನ್ಸ್ಫರ್ ಆದಮೇಲೆ ಯೂಶ್ವಲಿ ಒಂದು ಅರ್ಧ ಗಂಟೆನೋ ಒಂದು ಗಂಟೆನೋ ನಿಮಗೆ ಮಲಗಿರಕ್ಕೆ ಹೇಳ್ತಾರೆ ವೈದ್ಯರಷ್ಟೇ. ಅದಾದ ನಂತರ ನೀವು ಟ್ರಾವೆಲ್ ಮಾಡ್ಬೋದು. ಉದಾಹರಣೆಗೆ ಬೇರೆ ಯಾವುದೋ ಊರಲ್ಲಿ ನೀವು IVF ಮಾಡಿಸ್ಕೊಂಡಿರ್ತೀರಿ, ನೀವು ಅಲ್ಲಿಂದ ವಾಪಸ್ಸು ರೈಲಲ್ಲೋ ಬಸ್ಸಲ್ಲೋ ಟ್ರೈನಲ್ಲೋ ಅಥವಾ ಕಾರಲ್ಲೋ ಯಾವ ರೀತಿ ಆದರೂ ವಾಪಸ್ ಬರ್ಬೋದು. ಸಣ್ಣ ಪುಟ್ಟ ಕೆಲಸಗಳನ್ನ ಮಾಡ್ಬೋದು. ನಾವು ಏನು ಅಡ್ವೈಸ್ ಕೊಡ್ತೀವಿ ಅಂದರೆ, ಹೆವಿ ಕೆಲಸಗಳು ಅಂದರೆ ತೀರಾ ಶ್ರಮದಾಯಕ ಕೆಲಸಗಳಾಗಲಿ ಅಥವಾ ರಾತ್ರಿ ತೀರಾ ಎದ್ದಿದ್ದು ಮಾಡ್ತಕ್ಕಂಥ ಕೆಲಸಗಳು, ಸ್ಟ್ರೆಸ್ ಆಗ್ತಕ್ಕಂಥ ಕೆಲಸಗಳನ್ನ ಮಾಡಬೇಡ್ರಿ ಅಂತ ಹೇಳ್ತೀವಿ. ಬಟ್ ಡೇ ಟು ಡೇ ನಿಮ್ಮ ಮನೆಯಲ್ಲಿ ಮಾಡ್ತಕ್ಕಂಥ ಸಣ್ಣ ಪುಟ್ಟ ಕೆಲಸಗಳನ್ನ ನೀವು ಎಂಬ್ರಿಯೋ ಟ್ರಾನ್ಸ್ಫರ್ ಆದಮೇಲೆ ಕೂಡ ತಾವು ಮಾಡಬಹುದು. That is very important. Okay, so ತೀರಾ ಭಯ ಪಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಅಗೇನ್ ಎಂಬ್ರಿಯೋ ಟ್ರಾನ್ಸ್ಫರ್ ಆದಮೇಲೆ ಯೂಶ್ವಲಿ ನಾವು ಗಂಡ ಹೆಂಡತಿ ಸೇರೋದನ್ನು ಬೇಡ ಅಂತ ಹೇಳ್ತೀವಿ, ಬಟ್ ರಿಯಲ್ ಕಾಂಟ್ರಾ ಇಂಡಿಕೇಶನ್ ಇಲ್ಲ. ನೀವು 3ರಿಂದ 5 ದಿವಸ ಆದಮೇಲೆ ಇಂಟರ್ಕೋರ್ಸ್ ಮಾಡ್ಬೋದು. ಬಟ್ ಯೂಶ್ವಲಿ ಯಾಕೆ ಅಂತಂದರೆ ಸಾಕಷ್ಟು ಆಲ್ರೆಡಿ ಸ್ಟ್ರೆಸ್ ನಲ್ಲಿ ಇರೋದ್ರಿಂದ ಯೂಶ್ವಲಿ ಹೆಚ್ಚು ಕಡಿಮೆ ಎಲ್ಲರೂ ಅವಾಯ್ಡ್ ಮಾಡೋಕ್ಕೆ ಹೇಳ್ತಾರೆ. But this is the fact. Okay, so ನಾನು ಈ ವಿಷಯದ ಬಗ್ಗೆ ಸಾಕಷ್ಟು ಸಮಗ್ರವಾಗಿ ಹೇಳೋಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ಇನ್ನೂ ತಮಗೇನಾದರೂ ಡೌಟ್ಗಳಿದ್ದರೆ ತಮ್ಮ ವೈದ್ಯರ ಹತ್ರ ಚರ್ಚೆ ಮಾಡಿ ಅಥವಾ ನನಗೆ ಕಮೆಂಟಲ್ಲಿ ಟೈಪ್ ಮಾಡಿದರೆ ನಾನು ಉತ್ತರ ಹೇಳೋಕ್ಕೆ ಪ್ರಯತ್ನ ಮಾಡ್ತೀನಿ. Okay, so thank you very much.